ಇವತ್ತು ತುಂಬ ಸಾಫ್ಟಾಗಿರೋ ಮೃದುವಾಗಿರೋ ರವಾ ಉಂಡೆ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲನೇದಾಗಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಕೂಡ ಹಾಕ್ಕೊಬೋದು. ಹಾಕಿ ಬಂದು ಎಣ್ಣೆಲೇ ನೀಟಾಗಿ ತುಪ್ಪದಲ್ಲೇ ನೀಟಾಗಿ ನಾವು ಹುರ್ಕೊಬೇಕು ಸಿಮ್ಮಲ್ಲಿಟ್ಟು. ಸ್ವಲ್ಪ ದ್ರಾಕ್ಷಿ ಎಲ್ಲ ಬಾಲ್ ಥರ ಆದರೆ ಸಾಕು. ಎತ್ಬಿಟ್ಟು ಇನ್ನು ಸ್ವಲ್ಪ ತುಪ್ಪ ಹಾಕಿ, ನಾನು ಬಂದು ಇದರಲ್ಲಿ 2 ಕಪ್ ರವೆ ಎತ್ಕೊತಾ ಇದ್ದೀನಿ. ಯಾವ ಥರ ಬೇಕಂದರೂ ರವೆ ನೀವು ಎತ್ಕೊಬೋದು. ನಾನು ಬಂದು ಉಪ್ಪಿಟ್ಟಿಗೆ ಹಾಕ್ತಾರಲ್ಲ ಆ ರವೆ ಎತ್ಕೊಂಡಿದ್ದೀನಿ. ಹಾಕಿ ಉರಿ ಬಂದು ಲೋ ಫ್ಲೇಮಲ್ಲಿಟ್ಟು ನಾವೊಂದು 10 ನಿಮಿಷ ಅಥವಾ 12 ನಿಮಿಷವರೆಗೂ ಲೋ ಫ್ಲೇಮಲ್ಲೇ ಕೈ ಬಿಡದೇನೆ ಈ ಥರ ತಿರುಗಿ ಕೊಡ್ತಾನೆ ಇರಬೇಕು. ಆ ತುಪ್ಪದಲ್ಲಿ ಹಾಕಿರೋದಕ್ಕೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ಥರ ಸೌಟಲ್ಲಿ ಬಂದು ನಾವು ಮ್ಯಾಶ್ ಮಾಡ್ಕೊಬೇಕು. ನೀಟಾಗಿ ನಾವು ತಿರುವು ಕೊಟ್ಟು ಕೊಟ್ಟು ಒಂದು 10 ನಿಮಿಷ ಆಯಿತು ನೋಡಿರಿ ಯಾವ ಥರ ಆಗಿದೆ ರವೆ ಅಂತ ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿರಬೇಕು ಅಂತ. ಇದು ಏನಪ್ಪ ಮುಖ್ಯ ಅಂದರೆ ರವೆ ಉಂಡೆ ಮಾಡೋದಕ್ಕೆ ರವೆ ಬಂದು ಹುರಿಯೋದ್ರಲ್ಲೇ ಇರೋದು, ಸೀದೋಗ್ಬಿಡ್ಬಾರ್ದು, ಕಲರು ಚೇಂಜ್ ಆಗಬಾರ್ದು. ಇದೇ ಫ್ಲೇವರಲ್ಲಿ ನಾವು ಲೋ ಫ್ಲೇಮಲ್ಲಿಟ್ಟು ನಾನು ಇನ್ನೂ ಒಂದು 5 ನಿಮಿಷ ಫುಲ್ಲು ಟೋಟಲಾಗಿ 15 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟಿನೇ ನಾನು ಹುರ್ಕೊಂಡಿದ್ದೀನಿ. ನೀವು ಹಿಂಗೆ ಎತ್ತಿ ಹಿಂಗೆ ಕೈಯಲ್ಲಿ ಹಿಂಗೆ ಇದು ಮಾಡಿದಾಗ ಒಂಥರ ಗರಂ ಕರಮ್ ಒಂಥರ ಇರಬೇಕು, ಆ ಥರ ಇರಬೇಕು. ನೋಡಿರಿ ಯಾವ ರೀತಿ ಹುರಿದಿದ್ದೀನಂತ. ಈ ಮಟ್ಟಕ್ಕೆ ನಾವು ರವೆನ ನೀಟಾಗಿ ಹುರ್ಕೊಬೇಕು. ನೀಟಾಗಿ ಈ ಥರ ಹುರ್ಕೊಂಡ್ಮೇಲೆ ಇವಾಗ 2 ಕಪ್ ರವೆಗೆ 1 ಕಪ್ ಶುಗರ್ ಹಾಕ್ಕೊಬೇಕು. ಈ ಮಟ್ಟಕ್ಕೆ ನಾವು ಶುಗರ್ನ ಹಾಕಿದ್ರೆ ಕರೆಕ್ಟಾಗಿ ನೀಟಾಗಿರುತ್ತೆ. ನಾವು ಯಾವ ಥರ ಸ್ವೀಟ್ನ ಆಗಲಿ, ಜಾಸ್ತಿ ಸ್ವೀಟು ಇರೋಲ್ಲ, ಕಮ್ಮಿ ಸ್ವೀಟು ಇರೋಲ್ಲ, ಕರೆಕ್ಟಾಗಿರುತ್ತೆ. ಈ ಥರ ಶುಗರ್ ಹಾಕಿ ಲೋ ಫ್ಲೇಮಲ್ಲಿ ಕರೆಕ್ಟಾಗಿ ಒಂದು 2 ನಿಮಿಷ, 2 ನಿಮಿಷ ಸಾಕು ನೀವು ತಿರುಗಿ ಕೊಡಬೇಕು. ನೀವು ಬೇಕಂದರೆ ಟೈಮ್ ನೋಡಿಕೊಂಡು, ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಪ್ಪ ರವೆ ಉಂಡೆ ಸಾಫ್ಟಾಗೇ ಬರ್ತಲ್ಲ ಅನ್ನೋರು ಟೈಮ್ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಒಂದು 2 ನಿಮಿಷ ಈ ಥರ ನೀಟಾಗಿ ತಿರುಗಿ ಕೊಟ್ಟ ಮೇಲೆ ಅದು ಸ್ವಲ್ಪ ಬಿಸಿ ಬಿಸಿ ಇರುತ್ತಲ್ಲ, ಆ ತವಾದಲ್ಲೇ ಇಕ್ಕೊಂಡು ನಾವು ಹಾಲು, ಹಸಿ ಹಾಲು ಬೇಡ, ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ನಾವು ಮಿಕ್ಸ್ ಮಾಡ್ಕೊಬೇಕು. ನಾನು ಬಂದು ಕೊಕೊನಟ್ ಡೆಸರ್ಟ್ ತೊಗೊಂಡಿದ್ದೀನಿ. ಇದು ಮನೇಲೇ ಮಾಡಿರೋದು ನಾನು. ತೆಂಗಿನ ಹಾಲೆಲ್ಲ ತೆಗ್ದಿರ್ತೀವಲ್ಲ, ಒಂದೆರಡು ಟೈಮ್ ತೆಂಗಿನ ಹಾಲು ತೆಗೆದ್ಮೇಲೆ ಅದು ಚಿಪ್ಪೆ ಉಳಿದಿರುತ್ತಲ್ಲ, ಅದನ್ನು ಬಂದು ಡ್ರೈ ಮಾಡಿ ಫ್ರಿಜ್ಜಲ್ಲಿ ನಾನು ಸ್ಟೋರ್ ಮಾಡಿದ್ದೆ. ನೋಡಿರಿ, ಇನ್ನೊಂದು ಸಲ ತೋರಿಸ್ತೀನಿ. ಈ ಥರ ಹದಕ್ಕೆ ಉಂಡೆ ಬರಬೇಕಲ್ಲ, ಆದ್ದರಿಂದ ನೋಡಿ ಹಾಲು ಕಾಯಿಸಿ ನಾನು ಒಂದು ಗ್ಲಾಸಲ್ಲಿ ಇಟ್ಕೊಂಡಿದ್ದೀನಿ. ಆ ಹಾಲನ್ನ ನಾವು ಸ್ವಲ್ಪ ಸ್ವಲ್ಪನೇ ಹಾಕೊಂಡು, ಬಿಸಿ ಇರುತ್ತೆ, ಕೈ ಇಟ್ಬಿಡಬಾರ್ದು. ನೋಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಅಂತ. ಹಾಲು ಈ ಥರ ಹಾಕ್ಕೊಂಡು ಗಟ್ಟಿಯಲ್ಲಿ ಬಿಸಿ ಮಾಡಿದ್ದೀನಿ. ರವೆನ ಸ್ವಲ್ಪ ಸ್ವಲ್ಪನೇ ಇದು ಮಾಡಿಕೊಂಡು, ತುಂಬ ಗಟ್ಟಿಗೆ ಮಾಡಿದ್ರೆ ಅದಾದಮೇಲೆ ಕಲ್ಲು ಥರ ಆಗಿಬಿಡುತ್ತೆ, ರವೆ ಉಂಡೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ನೀವು ಈ ಥರ ಸ್ವಲ್ಪ ಸ್ವಲ್ಪ ಬಿಸಿ ಹಾಲು ಹಾಕ್ಕೊಂಡು ಈ ಥರ ಹದಕ್ಕೆ ನಾನು ಉಂಡೆ ಮಾಡುವಾಗ ನನ್ನ ಕೈಯಲ್ಲಿ ನೋಡಿರಿ, ಆ ಹದಕ್ಕೆ ಸಾಫ್ಟ್ನೆಸ್ ಇರಬೇಕು.
ನೋಡಿ, ಈ ಥರ ನೀವು ಉಂಡೆ ಫುಲ್ ಹಾಲೆಲ್ಲ ಹಾಕಿ ಕಲಿಸ್ಕೊಂಬಿಡ್ರಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ನಾವು ಈ ಥರ ಉಂಡೆ ಮಾಡ್ಕೊಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಆ ಕೊಕೊನಟ್ ಡೆಸರ್ಟಲ್ಲಿ ನಾವು ಮಿಕ್ಸ್ ಮಾಡಿ ಇಕ್ಕೊಬೇಕು. 20 ದಿವಸ ಬೇಕಂದರೂ ನಾವು ಈ ರವೆ ಉಂಡೆನ ಸ್ಟೋರ್ ಮಾಡಿ ಇಕ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ನಾವು ಉಂಡೆ ಮಾಡಿ ನನಗಿಷ್ಟು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಸಾಫ್ಟ್ ಬಂದರೆ ಯಾವ ಮಕ್ಕಳು ರವೆ ಉಂಡೆಲ್ಲ ತಿನ್ನಲ್ಲ ಹೇಳಿ. ನನಗೆ 2 ಕಪ್ ರವೆಯಲ್ಲಿ ಇಷ್ಟು ರವೆ ಉಂಡೆಗಳು ಸಿಕ್ಕಿದೆ ನೋಡಿರಿ. ಮಕ್ಕಳು ಇದು ಒಂದೇ ದಿವಸಕ್ಕೆ ಖಾಲಿ ಮಾಡಾಕ್ಬಿಡ್ತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ಮತ್ತು ಜಾಸ್ತಿ ಶುಗರು ಇಲ್ವಲ್ಲ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ರವೆಯಿಂದ ಮಾಡೋ ರೆಸಿಪಿ ತಿಂದರೆ ಮಕ್ಕಳಿಗೆ ತುಂಬ ಒಳ್ಳೆಯದು ಹೆಲ್ತ್ಗೆ. ಆದ್ದರಿಂದ ಈ ಥರ ರವೆ ಉಂಡೆ ಶುಗರ್ ಕಮ್ಮಿ ಹಾಕಿ ನೀವು ಮಾಡಿಕೊಡ್ರಿ. ಯಾಕೆ ಮಕ್ಕಳು ರವೆಯಲ್ಲಿ ಮಾಡಿರೋಂತಹ ಐಟಮ್ಸು ಪದಾರ್ಥಗಳು ತಿನ್ನಲ್ಲ ಅಂತ ನೀವು ಒಂದು ಸಲ ಮಾಡಿ ನೋಡಿಬಿಟ್ಟು ನನ್ನ ಕಮೆಂಟ್ ಮೂಲಕ ತಿಳಿಸಿ ಚೆನ್ನಾಗಿತ್ತಾ ಇಲ್ವಾ ಅಂತ. ಫಸ್ಟ್ ಟೈಮ್ ಮಾಡೋರಿಗೂ ಅಷ್ಟು ಟೇಸ್ಟಾಗಿ, ಅಷ್ಟು ಚೆನ್ನಾಗಿ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ.